Hi students, E M R S two thousand twenty five notification out ಆಗಿದೆ. ಸೊ ಬಂದಿದೆ ಅದು ನೋಟಿಫಿಕೇಶನ್. ಅದರಲ್ಲಿ ನಿಮಗೆ ಏಳು ಸಾವಿರದ ಚಿಲ್ಲರ್ post, seven thousand plus post teaching ಪೋಸ್ಟಲ್ಲಿ ಕಾಲ್ ಮಾಡಿದ್ದಾರೆ. ಅದರಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ವೇರಿಯೇಷನ್ಸ್ ಇದೆ. ಯಾವ್ಯಾವ ಪೋಸ್ಟು ಯಾವುದಕ್ಕಿದೆ ಪ್ರತಿಯೊಂದು ನೀಟಾಗಿ ಡಿಸ್ಕಸ್ ಮಾಡಿದ್ದೀನಿ. ಸ್ಕಿಪ್ ಮಾಡೋಕೆ ಹೋಗಬೇಡಿ, ಲಾಸ್ಟ್ ತನಕ ನೋಡಿ. ಅಂದರೆ ಯಾವಾಗ ನಿಮ್ಗೆ ಅರ್ಥ ಆಗುತ್ತೆ ಏನೇನಕ್ಕೆ ಏನಾದರೂ ಎಕ್ಸ್ಪೀರಿಯನ್ಸ್ ಕೇಳಿದಾರಾ ಅಥವಾ ಯಾವುದಕ್ಕೆ ಯಾವ ಕ್ವಾಲಿಫಿಕೇಶನ್ ಇದೆ ಪ್ರತಿಯೊಂದನ್ನು ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಸೊ ಸ್ಕಿಪ್ ಮಾಡೋಕೆ ಹೋಗಬೇಡಿ. ಹೌದಾ? ಇಲ್ಲಿ ನೋಡಿ, principal post two twenty five post ಇದಾವೆ. ಸ್ಯಾಲ್ರಿ ಬಂದ್ಬಿಟ್ಟು ನಿಮಗೆ seventy eight thousand to two lakh ತನಕ ಹೋಗುತ್ತೆ. ಸೊ ಅದಕ್ಕೆ ನಿಮ್ಗೆ eligibility master degree and plus ten year experience ಇರಬೇಕು, ಪ್ರೈವೇಟ್ ಕಾಲೇಜಲ್ಲಿ ಸ್ಕೂಲಲ್ಲಿ ಮಾಡಿದ್ದು. ಹೌದಾ? ನೆಕ್ಸ್ಟು ಪಿ ಜಿ ಟಿ ಎಸ್ ಟೀಚರ್ಗೆ one thousand four sixty post call ಮಾಡಿದ್ರೆ ಸ್ಯಾಲ್ರಿ ಬಂದ್ಬಿಟ್ಟು forty seven thousand to one lakh fifty one thousand ತನಕ ಸ್ಯಾಲ್ರಿ ಬರುತ್ತೆ. Master degree with relevant subject and plus B Ed ಆಗಿರಲೇಬೇಕು. B Ed ಆದರೆ ಮಾತ್ರ ನೀವು ಅಪ್ಲೈ ಮಾಡಕ್ಕೆ ಬರುತ್ತೆ. ಯಾವುದಕ್ಕೆ? P G T S teacher ಪೋಸ್ಟ್ಗೆ. ನೆಕ್ಸ್ಟ್ ಟ್ರೈನಿಂಗ್ ಗ್ರಾಜುಯೇಟ್ ಟೀಚರ್ಗೂ ಟಿ ಜಿ ಟಿ ಎಸ್ ಪೋಸ್ಟ್ಗೆ ಮೂರು ಸಾವಿರದ ಆರುನೂರ ತೊಂಬ ಮೂರು ಸಾವಿರದ ಒಂಬೈನೂರ ಅರವತ್ತೆರಡು ಪೋಸ್ಟ್ ಕಾಲ್ ಮಾಡಿದರೆ ನಲವತ್ನಾಲ್ಕು ಸಾವಿರದ ಒಂಬೈನೂರು ರೂಪಾಯಿ ಸ್ಯಾಲ್ರಿ ಪ್ಲಸ್ ಅದು ಎಲ್ಲಿ ತನಕ ಹೋಗ್ತಾರೆ one thousand forty two thousand ತನಕ ಸ್ಯಾಲ್ರಿ ಬರುತ್ತೆ. Bachelor degree with relevant subject and plus B Ed B Ed ಆಗಿರಬೇಕು. And art, music, physi physical education teacher ಅದಕ್ಕೆ ನಿಮಗೆ ತ್ರೀ ಫೋರ್ಟೀನ್ ಪೋಸ್ಟ್ ಅದ. ಸ್ಯಾಲ್ರಿ ಬಂದ್ಬಿಟ್ಟು ಸೇಮ್ ಇದೆ, forty four thousand nine hundred to one thousand forty two one lakh forty two thousand four hundred. Bachelor degree with experience in art and music and P E T, physical teacher experience ಇರಬೇಕು, ಆರ್ಟ್ ಎಜುಕೇಶನ್ ಎಕ್ಸ್ಪೀರಿಯನ್ಸ್ ಬೇಕು, ಮ್ಯೂಸಿಕ್ ಟೀಚರ್ಗೂ ಎಕ್ಸ್ಪೀರಿಯನ್ಸ್ ಇರಬೇಕು. ನೆಕ್ಸ್ಟ್ ಲೈಬ್ರರಿಯನ್ಗೆ one twenty four post call ಆಗಿದ್ದಾವೆ. ಸೊ ಟೋಟಲ್ ಅವ್ರ ಸ್ಯಾಲ್ರಿ ಬಂದ್ಬಿಟ್ಟು thirty five thousand four hundred to one lakh twelve twelve thousand ತನಕ ಬರುತ್ತೆ. Bachelor degree in library science or diplo diploma in library science. Female staff nurse nurse ಕೂಡ ಪೋಸ್ಟ್ ಕಾಲ್ ಮಾಡಿದರೆ ಫೈವ್ ಫಿಫ್ಟಿ ಪೋಸ್ಟ್ ಇದಾವೆ. ಸೊ ನರ್ಸಿಂಗ್ ಅಲ್ಲಿ ಸೊ ಅವ್ರ ಸ್ಯಾಲ್ರಿ ಬಂದ್ಬಿಟ್ಟು thirty thousand to ninety two thousand ತನಕ ಬರುತ್ತೆ. ಅಪ್ರಾಕ್ಸಿಮೇಟ್ ತರ್ಟಿ ತೌಸಂಡ್ ಅಂದಾಗೆ ಯಾವುದೆಲ್ಲ ಕೊಡಿ. Next nursing in diploma or degree ಆಗಿದ್ರೆ ಸಾಕು. ಸೊ ನೆಕ್ಸ್ಟ್ ಅಕೌಂಟೆಂಟ್ಗೆ ಅರವತ್ತೊಂದು ಪೋಸ್ಟ್ ಕಾಲ್ ಮಾಡಿದ್ರೆ ಅವರು ಕೂಡ salary thirty one thousand to lakh one lakh ತನಕ ಬರುತ್ತೆ. ಹೌದಾ? Twenty nine thousand two hundred ಅಂತಿದೆ, ತರ್ಟಿ ತೌಸಂಡ್ ಅಂದಾಗೇನೆ. ಬ್ಯಾಚುಲರ್ ಡಿಗ್ರಿ ಇನ್ ಕಾಮರ್ಸ್, ಹೌದಾ? ಕಾಮರ್ಸ್ ಅಲ್ಲಿ ಬ್ಯಾಚುಲರ್ ಡಿಗ್ರಿ ಮುಗಿದಿರಬೇಕು. ಆಮೇಲೆ junior secret assistant J S ಅಲ್ಲಿ ಎರಡು ನೂರ ಇಪ್ಪತ್ತೆರಡು ಪೋಸ್ಟ್ ಕಾಲ್ ಮಾಡಿದ್ರೆ ಅದರಲ್ಲಿ ನಿಮಗೆ ಸ್ಯಾಲ್ರಿ ಬಂದ್ಬಿಟ್ಟು ninety thousand nine hundred to sixty three thousand two two thou two hundred ಮಟ್ಟ ಇರುತ್ತೆ. ಗ್ರಾಜುಯೇಷನ್ ಪ್ಲಸ್ ಟೈಪಿಂಗ್ ಟೆಸ್ಟ್ ಇರುತ್ತೆ, ಅವರಿಗೆ ಟೈಪಿಂಗ್ ಕಲ್ತಿರ್ಬೇಕು. ಹೌದಾ? ಸೊ ನೆಕ್ಸ್ಟ್ ಲ್ಯಾಬ್ ಅಟೆಂಡೆಂಟ್ಗೆ ಒನ್ ಫೋರ್ಟಿ ಸಿಕ್ಸ್ ಪೋಸ್ಟ್ ಇದಾವೆ. ಹದಿನೆಂಟು ಸಾವಿರ ಸ್ಯಾಲ್ರಿ ಹಿಡಿದು ಅವ್ರದ್ದು ಐವತ್ತಾರು ಸಾವಿರದ ಒಂಬೈನೂರು ಮಟನ ಸ್ಯಾಲ್ರಿ ಬರುತ್ತೆ. ಅವರಿಗೆ ಕ್ವಾಲಿಫಿಕೇಶನ್ ಬಂದ್ಬಿಟ್ಟು class twelfth with relevant subject, ಹೌದಾ? ಟ್ವೆಲ್ತ್ ಆಗಿರಬೇಕು ಆ್ಯಂಡ್ ರಿಲೆವೆಂಟ್ ಸಬ್ಜೆಕ್ಟ್ ಒಳಗಡೆ ಅಟೆಂಡೆಂಟ್ ಅಟೆಂಡರ್ ಅಟೆಂಡರ್ ಆಗಿರ್ಬೇಕು. ಅದು ಯಾವ್ಯಾವ ಸಬ್ಜೆಕ್ಟಲ್ಲಿ ಅಟೆಂಡರ್ ಕರೆದಾರ ನೋಡೋಣ. Next hostel warden male or female ಯಾರು ಬೇಕಾದ್ರೂ ಇರಬೇಕು, ನಡೆಯುತ್ತೆ. ಮೇಲ್ ಆರ್ ಫಿಮೇಲ್ ಯಾರಿದ್ರು ನಡೆಯುತ್ತೆ ಹಾಸ್ಟೆಲ್ ವಾರ್ಡನ್ಗೆ. ಅದಕ್ಕೆ ನಿಮ್ಗೆ ಪೋಸ್ಟ್ ಬಂದ್ಬಿಟ್ಟು six thirty five post call ಮಾಡಿದ್ರೆ ಸ್ಯಾಲ್ರಿ ಬಂದ್ಬಿಟ್ಟು thirty five thousand to one lakh twelve thousand ತನಕ ಬರುತ್ತೆ. ಅವ್ರದ್ದು ನಿಮ್ಮದು graduation plus experience in hostel management, hostel management ಅಲ್ಲಿ ಪ್ರೈವೇಟ್ ಅಲ್ಲಿ ಏನಾದ್ರು ವರ್ಕ್ ಮಾಡಿದ್ರೆ ಅದು ನಡೆಯುತ್ತೆ. ಸೊ ನೆಕ್ಸ್ಟ್ ನಿಮಗೆ ಕ್ಯಾಟಗರಿ ಬಂದ್ಬಿಟ್ಟು ನಿಮಗೆ ಕ್ಯಾಟಗರಿ ವೈಸ್ ಇಲ್ಲಿ ಕೇಳಿದರೆ S C S T principal post, principal category post ಬಂದ್ಬಿಟ್ಟು ಒ ಬಿ ಸಿಗೆ ಅರವತ್ತು ಪೋಸ್ಟ್ ಇರ್ತವೆ, ಎಸ್ ಸಿಗೆ ಹತ್ತು ತರ್ಟಿ ತ್ರೀ ಪೋಸ್ಟು, ಎಸ್ ಟಿಗೆ ಹದಿನಾರು post, total two twenty five post. ಆಮೇಲೆ ನಿಮಗೆ ಇಲ್ಲಿ L B L D L I H I ಅಂತಿದೆ, ಅದರ್ಸ್ಗೆ ಟೂ ಪೋಸ್ಟ್ ಈ ಥರ ಕೊಟ್ಟಿದ್ದಾರೆ. ನೆಕ್ಸ್ಟು ಸಬ್ಜೆಕ್ಟ್ ವೈಸ್ ನೋಡಿದರೆ ಇಲ್ಲಿ ನೋಡಿ, ಸಬ್ಜೆಕ್ಟ್ ವೈಸ್ ನಿಮಗೆ ಇಂಗ್ಲೀಷು ನೂರ ಹನ್ನೆರಡು ಪೋಸ್ಟ್ ಇದಾವೆ, ಹಿಂದಿ ಏಯ್ಟಿ ಒನ್ ಪೋಸ್ಟ್. ಇದು ಬೇಕು ನಾವು ಪಿ ಡಿ ಎಫ್ನ ನಿಮಗೆ ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ, ಹೋಗಿ ಬೇಕಾದ್ರೆ ಒಂದ್ಸಲ ವಾಚ್ ಮಾಡಿ. ಸೊ ನೆಕ್ಸ್ಟ್ ಕ್ವಾಲಿಫಿಕೇಶನ್ ನೋಡೋಣ ಅಷ್ಟೇ. ಸೊ ಪ್ರತಿಯೊಂದು ಪೋಸ್ಟು ಕಾಲ್ ಮಾಡಿದ್ದಾರೆ. ಸಬ್ಜೆಕ್ಟ್ ಎಲ್ಲ ಸಬ್ಜೆಕ್ಟ್ ಇದಾವೆ ಆಲ್ಮೋಸ್ಟ್. ಸೊ ಇಲ್ಲಿ ನೋಡಿ, ಪ್ರಿನ್ಸಿಪಲ್ ಪೋಸ್ಟ್ಗೆ ಏಜ್ ಬಂದ್ಬಿಟ್ಟು ಫಿಫ್ಟಿ ಇಯರ್ಸ್ ಆಗಿರಬೇಕು. S C S T O B ಸಿಗೆ ರಿಲೆವೆಂಟ್ ಫಿಫ್ಟಿ ಫೈವ್, ಐದು ವರ್ಷ ಎಕ್ಸ್ಪೀರಿಯ ಎಕ್ಸ್ಟೆನ್ಷನ್ ಇರುತ್ತೆ. ಆಮೇಲೆ ನಿಮಗೆ ಇಲ್ಲಿ ಮಾಸ್ಟರ್ ಡಿಗ್ರಿ ಆಗಿರಬೇಕು, ಪ್ಲಸ್ ಫಿಫ್ಟಿ ಫೈವ್ ಪರ್ಸೆಂಟೇಜ್ ಆಗಿರಬೇಕು in case of intermediate graduation post ಕೋರ್ಸಲ್ಲಿ. ಅವ್ರೇನಾದ್ರು S C S T ಆಗಿದ್ರೆ ಫಿಫ್ಟಿ, ಇಲ್ಲಪ್ಪ ಅಂದರೆ ಫಿಫ್ಟಿ ಫೈವ್. ಆಮೇಲೆ ಪಿ ಎಚ್ ಡಿ ಆಗಿದ್ರೆ ಒಳ್ಳೇದು. Degree of doctorate philosophy P H D recognise by the university at least with fifty percentage, ಹೌದಾ? ಸೊ ಪಿ ಎಚ್ ಡಿ ಒಳಗಡೆ ಫಿಫ್ಟಿ ಪರ್ಸೆಂಟೇಜ್ ಮಾರ್ಕ್ಸ್ ಆದರೂ ನಡೆಯುತ್ತೆ. ನೆಕ್ಸ್ಟ್ ಪೋಸ್ಟ್ ಗ್ರಾಜುಯೇಷನ್ ಆಗಿರಬೇಕು. ಪೋಸ್ಟ್ ಗ್ರಾಜುಯೇಷನ್ ಅಲ್ಲಿ recognise by the university at least fifty percentage, even post graduation fifty percent ಆಗಿರಬೇಕು. ಆ್ಯಂಡ್ ಎಕ್ಸ್ಪೀರಿಯನ್ಸ್ ಕೂಡ ಟೆನ್ ಇಯರ್ಸ್ ಆಗಿರಬೇಕು at least teaching experience fully residential school or experience vice principal or assistant principal or equivalent to the post recognised institute. ಅದು ನೀವು ಪ್ರೈವೇಟ್ ಸ್ಕೂಲಲ್ಲಿ ಪ್ರಿನ್ಸಿಪಲ್ ಆದರೂ ಆಗಿರಬೇಕು, ವೈಸ್ ಪ್ರಿನ್ಸಿಪಲ್ ಆದರೂ ಆಗಿರಬೇಕು, ಇಲ್ಲ ಟೀಚಿಂಗಲ್ಲಿ ಹತ್ತು ವರ್ಷ ಎಕ್ಸ್ಪೀರಿಯನ್ಸ್ ಆದರೂ ಆಗಿರಬೇಕು. ಯಾವುದಕ್ಕೆ? ಪ್ರಿನ್ಸಿಪಲ್ ಪೋಸ್ಟ್ಗೆ. ಇಲ್ಲಿ P G T L M G T ನೋಡಿ, ನಿಮಗೆ forty years S C S T ಮತ್ತು ಒ ಬಿ ಸಿ ಅವ್ರಿಗೆ ಇರುತ್ತೆ relaxation under government up to fifty five years for E M R S employees. Suppose ಏನೋ ನೀವು ಅದ್ರಲ್ಲಿ ಅದರಲ್ಲೇ ಏನಾದ್ರು ಎಂಪ್ಲಾಯ್ ಆಗಿದ್ರೆ, ಇನ್ ಡಿಪಾರ್ಟ್ಮೆಂಟ್ ಏನಾದ್ರು ಎಕ್ಸಾಮ್ ಬರ್ತಾ ಇದ್ರೆ ಅವರಿಗೆ ಫಿಫ್ಟಿ ಫೈವ್ ಇಯರ್ಸ್ ತನಕ ಇರುತ್ತೆ, ಹೌದಾ? ಸೊ ನೀವು ಸಪೋಸ್ ಏನೋ ಹೊರಗಡೆ ನೀವು ಸಪೋಸ್ ನಾವೆಲ್ಲ ಇರ್ತೀವಲ್ಲ, ಅಲ್ಲಿ ಜಾಬ್ ಮಾಡ್ತೀವಲ್ಲ, ಅವರಿಗೆಲ್ಲ ಫೋರ್ಟಿ ಇಯರ್ಸ್ ತನಕ ಇರುತ್ತೆ S C S T O B C ಅವರಿಗೆ. ಸಪೋಸ್ ಇಲ್ಲಪ್ಪ ನೀವು E M E M R S ಅಲ್ಲಿ ಅಲ್ಲೇ ಎಂಪ್ಲಾಯ್ ಆಗಿದ್ರೆ, ಇನ್ ಡಿಪಾರ್ಟ್ಮೆಂಟ್ ಆಗಿದ್ರೆ ಐವತ್ತೈದು ತನಕ ನೀವು ಅಪ್ಲೈ ಮಾಡ್ಕೋಬೋದು. ಅವ್ರಿಗೆ ಫಿಫ್ಟಿ ಫೈವ್ ಇಯರ್ಸ್ ತನಕ ಟೈಮ್ ಇರುತ್ತೆ. ಸೊ ಇಲ್ಲಿ ನಿಮಗೆ ಪೋಸ್ಟ್ ಗ್ರಾಜುಯೇಷನ್ ಆಗಿರಲೇಬೇಕು, ಆಮೇಲೆ ನಿಮಗೆ ಬಿ ಎಡ್ ಆಗಿರಬೇಕು, ಹೌದಾ? ಸೊ ಬಿ ಎಡ್ ಆಗಿರಬೇಕು, ಪೋಸ್ಟ್ ಗ್ರಾಜುಯೇಷನ್ ಆಗಿರಬೇಕು, with maximum minimum fifty percentage ಆಗಿರಬೇಕು, ಹೌದಾ? ಸೊ ನೆಕ್ಸ್ಟ್ ಬಂದ್ಬಿಟ್ಟು ಟಿ ಜಿ ಟಿ ಟೀಚರ್ಗೆ ಅಲ್ಲಿ ನಿಮ್ಗೆ ಬಂದ್ಬಿಟ್ಟು not exceeds thirty five years, thirty five years last S C S T O B C ಅವರಿಗೆ ಅಪ್ಲೈ ಮಾಡ್ಕೋಬೋದು. ಸೊ ನಿಮ್ಗೆ ಇಲ್ಲಿ ಬಂದ್ಬಿಟ್ಟು bachelor degree with fifty percentage ಆಗಿರಬೇಕು, ಆಮೇಲೆ ಅದ್ರ ಜೊತೆ ಬಿ ಎಡ್ ಆಗಿರಬೇಕು, ಹೌದಾ? ಅದು ಯಾವ ಸಬ್ಜೆಕ್ಟ್ ಇರುತ್ತಲ್ಲ ಆ ಸಬ್ಜೆಕ್ಟ್ ಬಿ ಎಡ್ ಇರುತ್ತೆ, ಬಿ ಎಡ್ ಕಂಪ್ಲೀಟ್ ಆಗಿರಲೇಬೇಕು. ಬಿ ಎಡ್ ಆದರೆ ಮಾತ್ರ ಅಪ್ಲೈ ಮಾಡಕ್ಕೆ ಬರುತ್ತೆ, ಇಲ್ಲಾಂದ್ರೆ ಇಲ್ಲ.
ಸೊ ನೆಕ್ಸ್ಟ್ ಕಂಪ್ಯೂಟರ್ ಟೀಚರ್ಗೆ ಇಲ್ಲಿ not exceeds thirty five years thirty five years exceed ಆಗೋಂಗಿಲ್ಲ. S C, S T, O B C ಯಾರಾದರೂ ಆಯಿತು. ಸೊ ಇಲ್ಲಿ ನಿಮಗೆ master degree in computer application and I T from the recognised university at least fifty percentage or B Ed in computer science I T from the recognised university with fifty percentage, ಹೌದಾ? ಸೊ ಬಿ ಎಡ್ ಆದ್ರೂ ಆಗಿರಬೇಕು ಇಲ್ಲಿ. ಮತ್ತು ನಿಮಗೆ with degree, master degree in computer science ಆಗಿರಬೇಕು. Bachelor degree in any subject post graduation diploma in computer application from the recognised university. ಅದ ಡಿಪ್ಲೊಮಾ ಆದರೂ ಕೂಡ ನೀವು ಅಪ್ಲೈ ಮಾಡ್ಕೋಬಹುದು. Bachelor degree in other any other subject post graduation in diploma, ಅದ ಅಲ್ಲಿಂದ ಪೋಸ್ಟ್ ಗ್ರಾಜುಯೇಷನ್ ಆಗಿರಲೇಬೇಕು. ಇಲ್ಲಿ ಹತ್ರ ಅರ್ಥ ಏನಪ್ಪ, bachelor degree in any subject with post graduation diploma in computer application. ನೀವು ಡಿಗ್ರಿ ಯಾವ ಬೇಕಾದ್ರೂ ಆಗಿರಲಿ, ಎಂ ಎಸ್ ಸಿ ಮಾತ್ರ ಅಥವಾ ಪಿ ಜಿ ಮಾತ್ರ ಕಂಪ್ಯೂಟರ್ ಸೈನ್ಸ್ ಅಲ್ಲಿ ಆದ್ರೂ ಕೂಡ ಅಪ್ಲೈ ಮಾಡ್ಕೋಬಹುದು ಅಂತ ಹೇಳಿದಾರೆ, ಹೌದಾ? ಟೀಚಿಂಗ್ ಎಕ್ಸ್ಪೀರಿಯನ್ಸ್ ಇದೆ, ಅದು ಕೂಡ ನಡೆಯುತ್ತೆ. Desirable A equal to teaching experience and knowledge in English and Hindi knowledge ಇರಬೇಕು. ಸೊ ನೆಕ್ಸ್ಟು ಇಲ್ಲಿ ನಿಮಗೆ ಆರ್ಟ್ ಅವ್ರಿಗೆ ತರ್ಟಿ ಫೈವ್ ಇಯರ್ಸು ಏಜ್ ಇರುತ್ತೆ, ಅಲ್ಲಿ ತನಕ ಅಪ್ಲೈ ಮಾಡ್ಕೋಬೇಕು. ಬ್ಯಾಚುಲರ್ ಡಿಗ್ರಿನ ಫೈನ್ ಆರ್ಟ್, ಆರ್ಟ್ ಒಳಗಡೆ ಬ್ಯಾಚುಲರ್ ಡಿಗ್ರಿ ಆಗಿರಬೇಕು from the recognised university with fifty percentage ಆಗಿರಬೇಕು. ವರ್ಕಿಂಗ್ ನಾಲೆಜ್ನ ಇಂಗ್ಲೀಷ್ ಆ್ಯಂಡ್ ಹಿಂದಿ, ಹಿಂದಿ ಒಳಗಡೆ ಅಥವಾ ಇಂಗ್ಲೀಷ್ ಒಳಗಡೆ ನಾಲೆಜ್ ಜಾಸ್ತಿ ಇರಬೇಕು. Three years experience in residential school, private ಸ್ಕೂಲಲ್ಲಿ ಅವರಿಗೆ ತ್ರೀ ಇಯರ್ಸ್ ಎಕ್ಸ್ಪೀರಿಯನ್ಸ್ ಆಗಿರಬೇಕು. ನೆಕ್ಸ್ಟ್ ಆರ್ಟ್ ಮ್ಯೂಸಿಕ್ ಅವ್ರಿಗೆ ಸೇಮು, ಅವ್ರಿಗೂ ಕೂಡ ಎಕ್ಸ್ಪೀರಿಯನ್ಸ್ ಕೇಳಿದಾರೆ. So bachelor degree in music performing art from the U G C recognised university at least with fifty percentage, ಹೌದಾ? ಐವತ್ತು ಪರ್ಸೆಂಟೇಜ್ ಆಗಿರಬೇಕು. ಇಲ್ಲಿ ಅವ್ರಿಗೆ ಎಕ್ಸ್ಪೀರಿಯನ್ಸ್ ಕೇಳಿಲ್ಲ ಮ್ಯೂಸಿಕ್ ಅವ್ರಿಗೆ. ನೆಕ್ಸ್ಟ್ ಪಿ ಇ ಟಿ ಅವ್ರಿಗೆ, ಫಿಸಿಕಲ್ ಟೀಚರ್ ಅವ್ರಿಗೆ ಮೇಲ್ ಆರ್ ಫಿಮೇಲ್ ಯಾರು ಬೇಕಾದ್ರೂ ಅಪ್ಲೈ ಮಾಡ್ಕೋಬೋದು. S C, S T, O B C relaxation thirty five years ಇರುತ್ತೆ. Bachelor degree with physical education elective subject with at least fifty marks, fifty percentage, ಹೌದಾ? ಬ್ಯಾಚುಲರ್ ಡಿಗ್ರಿನ ಫಿಸಿಕ್ಸ್ ಫಿಸಿಕ್ಸ್ ಅಂದ್ರೆ ಫಿಸಿಕಲ್ ಎಜುಕೇಶನ್, ಫಿಸಿಕಲ್ ಎಜುಕೇಶನ್ ಒಳಗಡೆ ಬ್ಯಾಚುಲರ್ ಡಿಗ್ರಿ ಆಗಿರಬೇಕು ವಿತ್ ಫಿಫ್ಟಿ ಪರ್ಸೆಂಟೇಜ್ ಮಾರ್ಕ್ಸ್ ಇರಬೇಕು, ಹೌದಾ? ಸೊ ರೆಕಗ್ನೈಸ್ಡ್ ಯೂನಿವರ್ಸಿಟಿ ಇಲ್ಲಿ ನಿಮ್ಗೆ ಬೇಕಾದ್ರೆ ಎಕ್ಸ್ಪೀರಿಯನ್ಸು ಇದೆ. Experience working in residential school, ಏನೋ ಪ್ರೈವೇಟ್ ಸ್ಕೂಲ್ ಏನಾದ್ರು ವರ್ಕ್ ಮಾಡಿದ್ರೆ ಅದ್ರ ಎಕ್ಸ್ಪೀರಿಯನ್ಸು ಕನ್ಸಿಡರ್ ಮಾಡ್ತಾರೆ. ನೆಕ್ಸ್ಟ್ ಲೈಬ್ರರಿಯನ್ಗೆ thirty five years thirty five years thirty five years S C, S T, O B C ಅವ್ರಿಗೆ ಏಜ್ ರಿಲ್ಯಾಕ್ಸೇಷನ್ ಅಷ್ಟೇ ಇರೋದು. ಆಮೇಲೆ ಬ್ಯಾಚುಲರ್ ಡಿಗ್ರಿನ ಲೈಬ್ರರಿ ಸೈನ್ಸ್, ಲೈಬ್ರರಿ ಸೈನ್ಸ್ ಒಳಗಡೆ ಬ್ಯಾಚುಲರ್ ಡಿಗ್ರಿ ಆಗಿರಬೇಕು from the recognised institute or university or diploma ಆದ್ರೂ ನಡೆಯುತ್ತೆ, or bachelor degree with diploma in library science from the recognised university or institution, or ಇನ್ನೊಂದೇನು bachelor degree with certificate course library science in recognised university, ಹೌದಾ? ನಿಮಗೆ ಇಲ್ಲಿ ಡಿಪ್ಲೊಮಾ ಆದ್ರೂ ನಡೆಯುತ್ತೆ with bachelor degree, bachelor degree and diploma ಮಾಡಿದ್ರು ನಡೆಯುತ್ತೆ. ಇಲ್ಲಿ bachelor degree with library science ಆದ್ರೂ ನಡೆಯುತ್ತೆ.
ಸೊ ಅಪ್ಲಿಕೇಶನ್ ಫೀಸ್ ಬಂದ್ಬಿಟ್ಟು ನಿಮಗೆ ಪ್ರಿನ್ಸಿಪಲ್ ಪೋಸ್ಟ್ಗೆ S C S T P P W B ಡಿಗೆ ಫೀಸ್ ಝೀರೋ ಇರುತ್ತೆ. ಪ್ರೊಸೆಸಿಂಗ್ ಫೀ ಮಾತ್ರ ಫೈವ್ ಹಂಡ್ರೆಡ್ ಇರುತ್ತೆ, ಹೌದಾ? ಸೊ ನೆಕ್ಸ್ಟು ಫಿಮೇಲ್ ಕ್ಯಾಂಡಿಡೇಟ್ಸ್, ಇದು ಮೇಲ್ ಕ್ಯಾಂಡಿಡೇಟ್ಸ್, ಆಮೇಲೆ female candidates S C S T P W B D ಅವರಿಗೆ ಪಿ ಜಿ ಟಿ ಮತ್ತು ಟಿ ಜಿ ಟಿ ಎಸ್ಗೆ ಅಪ್ಲಿಕೇಶನ್ ಫೀಸ್ ಝೀರೋ ಇರುತ್ತೆ. ಪ್ರೊಸೆಸಿಂಗ್ ಫೀ ಮಾತ್ರ ಫೈವ್ ಹಂಡ್ರೆಡ್ ಇರುತ್ತೆ. ಆಮೇಲೆ next female S C S T and P W B D ಅವ್ರಿಗೆ ನಾನ್ ಟೀಚಿಂಗ್ ಸ್ಟಾಫ್ಗೆ ಜೀರೋ ಇರುತ್ತೆ. ಆಮೇಲೆ five hundred rupees processing fees. Next ಇಲ್ಲಿ ಬಂದ್ಬಿಟ್ಟು other female other female female ಯಾರು ಬೇಕಾದ್ರೂ ಇರಲಿ, ಅವ್ರಿಗೆ ಪ್ರಿನ್ಸಿಪಲ್ ಪೋಸ್ಟ್ಗೆ ಎರಡು ಸಾವಿರ ರೂಪಾಯಿ ಫೀಸು ಪ್ಲಸ್ ಐದುನೂರು, two thousand five hundred total. And P G T ಮತ್ತು P G T S T T G T S ಪೋಸ್ಟ್ಗೆ fifteen hundred plus five hundred two thousand five two thousand fees. Non teaching ಸ್ಟಾಫ್ಗೆ hundred plus five hundred thousand five hundred rupees fees. So ಇಷ್ಟು ಡೀಟೇಲ್ಸು ಸಾಕು ಅನ್ಕೋತೀನಿ. ಸೊ ಇದ್ರ ಅಪ್ಲಿಕೇಶನ್ ಲಿಂಕ್ ನಿಮ್ಗೆ ಕೂಡ ನಾನು ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ, ನೀವು ಹೋಗ್ಬೇಕಾದ್ರೆ ಡೈರೆಕ್ಟಾಗಿ ಅಪ್ಲೈ ಮಾಡ್ಕೊಳ್ಳಿ. ಸೊ ನಿಮಗೆ ಎಕ್ಸಾಮ್ ಬಂದ್ಬಿಟ್ಟು ಜನರಲ್ ಅವೇರ್ನೆಸ್ಸು ಹತ್ತು ಕ್ವಶನ್ ಇರುತ್ತೆ ಹತ್ತು ಮಾರ್ಕ್ಸಿಗೆ. ಆಮೇಲೆ ರೀಸನಿಂಗ್ ಎಬಿಲಿಟಿ ಬಿಟ್ಟು ಟೆನ್ ಮಾರ್ಕ್ಸ್ ಇರುತ್ತೆ ಟೆನ್ ಕ್ವಶನ್ಗೆ. ಆಮೇಲೆ ಆಪ್ಟಿಟ್ಯೂಡ್ ಮತ್ತು ಪೆಡಾಲಜಿ ಒಳಗಡೆ ten marks ten question. Subject specific knowledge graduation ಲೆವೆಲ್ಗೆ ಟೆನ್ ಮಾರ್ಕ್ಸ್ ಟೆನ್ ಮಾರ್ಕ್ಸು. ಆಮೇಲೆ ನೀವು ಸಪ್ರೇಟ್ ಇಲ್ಲಿ ಬಂದು ಸಬ್ಜೆಕ್ಟ್ ಸ್ಪೆಸಿಫಿಕ್ ನಾಲೆಜ್ ಬಂದ್ಬಿಟ್ಟು sixty five sixty five marks, ಹೌದಾ? ಸೊ ನಿಮ್ಗೆ ಪರ್ಫೆಕ್ಟ್ ಯಾವ ಸಬ್ಜೆಕ್ಟ್ ಮಾಡ್ತೀರಿ, ಮ್ಯಾಥ್ಸ್ ಇದ್ರೆ ಮ್ಯಾಥ್ಸು, ಫಿಸಿಕ್ಸ್ ಇದ್ರೆ ಫಿಸಿಕ್ಸು, ಆಮೇಲೆ P P T physical education ಇದ್ರೆ ಅದಕ್ಕೆ ನಿಮಗೆ ಬಟ್ ಆ ಸಬ್ಜೆಕ್ಟ್ ನಿಮ್ಮ ಸ್ಪೆಸಿಫಿಕ್ ಸಬ್ಜೆಕ್ಟಲ್ಲಿ ಸಿಕ್ಸ್ಟಿ ಫೈವ್ ಮಾರ್ಕ್ಸ್ ಇರುತ್ತೆ, ಸಿಕ್ಸ್ಟಿ ಫೈವ್ ಮಾರ್ಕ್ಸ್ ಕೊಡ್ತಾರೆ. ಒಂದೊಂದು ಮಾರ್ಕ್ಸ್ ಕ್ವಶನ್. ಎಕ್ಸ್ಪೀರಿಯನ್ಸ್ಗೆ ಬೇಸ್ಡ್ ಒಂದು pedagogy and case study. Experience ten marks ಕೊಟ್ಟಿದ್ದಾರೆ, ನಿಮ್ಗೆ ಏನಾದ್ರು ಎಕ್ಸ್ಪೀರಿಯನ್ಸ್ ಆಗಿದ್ರೆ ಅಲ್ಲಿ ಟೆನ್ ಮಾರ್ಕ್ಸ್ ಬರುತ್ತೆ. N E P two thousand twenty twenty ಅಲ್ಲಿ ನಿಮಗೆ five marks five marks. Suppose ನೀವು ಎನ್ ಇ ಪಿ ಏನಾದರೂ ಇದ್ದರೆ ಅದ್ರಿಗೆ ಏನೋ ಎಕ್ಸ್ಟ್ರಾ ಫೈವ್ ಮಾರ್ಕ್ಸ್ ಏನೋ ಇದೆ ಅನಿಸುತ್ತೆ ಕ್ವಶನ್, ಅಲ್ಲಿ ನಿಮ್ಗೆ ಫೈವ್ ಮಾರ್ಕ್ಸ್ ಬರುತ್ತೆ. So total one twenty marks paper ಇರುತ್ತೆ. ಅದೇ ಅದಕ್ಕಂದ್ರೆ T G T T G T exam pattern ಇದು ಟಿ ಜಿ ಟಿ ಅವರಿಗೆ. ನೆಕ್ಸ್ಟ್ ಬರೋದು ನಿಮಗೆ E M R S P G T ಅವರಿಗೆ, ಅದು ಕೂಡ ಸೇಮ್ ಇದೆ ಆಲ್ಮೋಸ್ಟ್. ಇಲ್ಲಿ ಒಂದು ಸೆವೆಂಟಿ ಮಾರ್ಕ್ಸ್ ಆಗುತ್ತೆ, ಇಲ್ಲಿ thirty one thirty one thirty ಅಂದರೆ ಟೆನ್ ಮಾರ್ಕ್ಸ್ ಎಕ್ಸ್ಟ್ರಾ ಆಗುತ್ತೆ ಅಷ್ಟೇ. ಎಲ್ಲಪ್ಪ ಅಂದರೆ ನಿಮ್ದು ಇರುತ್ತೆ ಸ್ಪೆಸಿಫಿಕ್ ಸಬ್ಜೆಕ್ಟ್ ಮೇಲೆ ಟೆನ್ ಮಾರ್ಕ್ಸ್ ಎಕ್ಸ್ಟ್ರಾ ಇದೆ ಅಷ್ಟೇ, ಉಳ್ಕಿದ್ದೆಲ್ಲ ಸೇಮ್ ಇದೆ. ಆಮೇಲೆ ನಿಮಗೆ J R J S A exam pattern, ಹೌದಾ? ಜೂನಿಯರ್ ಸೆಕ್ರೆಟರಿಯೇಟ್ ಅಸಿಸ್ಟೆಂಟ್ ಅವರಿಗೆ ನಿಮಗೆ ಸೇಮ್, ಅಲ್ಲಿ ನಿಮಗೆ ಒನ್ ತರ್ಟಿ, ಇವ್ರಿಗೂ ಕೂಡ ಒನ್ ತರ್ಟಿ ಮಾರ್ಕ್ಸ್ ಇದೆ. Basic computer knowledge thirty marks ಕೇಳ್ತಾನೆ. ಆಮೇಲೆ ಲ್ಯಾಂಗ್ವೇಜ್ ಕಾಂಪಿಟೆನ್ಸಿ ಕಂಪೆಟೆನ್ಸಿ ಟೆಸ್ಟು, ಅಲ್ಲಿ ನಿಮ್ಗೆ general English Hindi subject related ಇರುತ್ತೆ, thirty thirty marks. General awareness thirty marks, quantitative aptitude twenty, reasoning ability twenty. So ಇದು ಪ್ರತಿಯೊಂದಕ್ಕೂ ಇದೇ ಥರ ಇದೆ, ಆಲ್ಮೋಸ್ಟ್ ಎಲ್ಲ ಸೇಮ್ ಇದಾವೆ. ಸೊ ಚೆಕ್ ಮಾಡ್ಕೊಳ್ಳಿ. ಹಾಸ್ಟೆಲ್ ವಾರ್ಡನ್ ಕೂಡ ಆಲ್ಮೋಸ್ಟ್ ಸೇಮ್ ಇದೆ, ಎಲ್ಲ ಒನ್ ತರ್ಟಿ ಮಾರ್ಕ್ಸ್, ಒಂದಕ್ಕೆ ಮಾತ್ರ ಒನ್ ಟ್ವೆಂಟಿ ಮಾರ್ಕ್ಸ್ ಇದೆ. ಇಲ್ಲೊಂದು ಲಾಸ್ಟಿಗೆ ಒಂದು ಯಾವ್ದು ನೋಡಿ, ಡ್ರೈವರ್ ಪೋಸ್ಟ್ಗೆ ರೀಸನಿಂಗ್ ಇರುತ್ತೆ ಹದಿನೈದು ಮಾರ್ಕ್ಸ್ಗೆ, ಆಮೇಲೆ ಜನರಲ್ ಅವೇರ್ನೆಸ್ ಹದಿನೈದು ಮಾರ್ಕ್ಸ್ಗೆ, ಲ್ಯಾಂಗ್ವೇಜ್ ಟೆಸ್ಟ್ಗೆ twenty marks, knowledge in computer operation ten marks. ಇವ್ರಿಗೆ ಮಾತ್ರ ಸಿಕ್ಸ್ಟಿ ಮಾರ್ಕ್ಸ್ ಇದಿರುತ್ತೆ, ಅಲ್ಲಿ ಟೂ ಅವರ್ಸ್ ಪೇಪರ್.
ಸೊ ಇಲ್ಲಿ ಸೆಲೆಕ್ಷನ್ ಪ್ರೊಸೆಸ್ ಎಲ್ಲದಕ್ಕೂ ಸೇಮ್ ಇರುತ್ತೆ. ತ್ರೀ ಅವರ್ಸ್ ಟೆಸ್ಟ್ ಇರುತ್ತೆ. ಟೆಸ್ಟ್ ಅಲ್ಲಿ ನಿಮಗೆಲ್ಲ ಚೆಕ್ ಮಾಡ್ತಾರೆ. ಆಮೇಲೆ ಲ್ಯಾಂಗ್ವೇಜ್ ಕಂಪ್ಯೂಟರ್ ಟೆಸ್ಟ್ ಇರುತ್ತೆ. ಕಂಪ್ಯೂಟರ್ ಟೆಸ್ಟ್ ಅಲ್ಲಿ ಇಂಗ್ಲೀಷ್ ಅಂಡ್ ಹಿಂದಿ ಟೆಸ್ಟ್ ಇರುತ್ತೆ, ಹೌದಾ? Sorry, language competence competency test. ಅಲ್ಲಿ ನಿಮಗೆ ಇಂಗ್ಲೀಷ್ ಮತ್ತು ಹಿಂದಿ ಬಗ್ಗೆ ನಾಲೆಜ್ ಕೇಳ್ತಾರೆ. ಸೊ ಅಲ್ಲಿ ನೀವು ನೀಟಾಗಿ ಹಿಂದಿ ಇಂಗ್ಲೀಷ್ ಕರೆಕ್ಟಾಗಿ ಮಾತಾಡಕ್ಕೆ ಬರಬೇಕು. ಪರ್ಸನಲ್ ಇಂಟರ್ವ್ಯೂ ಇಂಟರ್ವ್ಯೂ ಇರುತ್ತೆ. ಅಲ್ಲಿ ನಿಮಗೆ evaluation of the communication skill and teaching ability ನೋಡ್ತಾರೆ. ನೀವು ಅಲ್ಲಿ ಕಮ್ಯುನಿಕೇಶನ್ ಸ್ಕಿಲ್ ಚೆಕ್ ಮಾಡ್ತಾರೆ ಇಂಟರ್ವ್ಯೂ ಅಲ್ಲಿ. ನೆಕ್ಸ್ಟ್ Document Verification ಇರುತ್ತೆ. ಆಮೇಲೆ ಲಾಸ್ಟಿಗೆ ನಿಮ್ದು ಅಪಾಯಿಂಟ್ಮೆಂಟ್ ಆರ್ಡರ್ ಕೊಡ್ತಾರೆ. ಸೊ ಇಷ್ಟು ಆ, ಇದೆ. ಸೊ ಇದೇ ಥರ ಜಾಬ್ ಅಪ್ಡೇಟ್ಸ್ಗೆ ಎಲ್ಲ ಆಲ್ಮೋಸ್ಟ್ ಆಲ್ ಸೇಮ್ ಇದೆ. ಸೊ ಹಾಸ್ಟೆಲ್ ವಾರ್ಡನ್ಗೆ ಇಂಟರ್ವ್ಯೂ ಇರಲ್ಲ. ಡಾಕ್ಯುಮೆಂಟ್ ಅಸಿಸ್ಟೆಂಟ್ಗೆ, ಜೂನಿಯರ್ ಸೆಕ್ರೆಟರಿ ಅಸಿಸ್ಟೆಂಟ್ಗೆ ಮಾತ್ರ ನಿಮಗೆ ಅಲ್ಲಿ ನಿಮಗೆ ಸ್ಪೀಡ್ ಟೆಸ್ಟ್ ಮಾಡ್ತಾರೆ, ಹೌದಾ? ಟೆಸ್ಟ್. ಡ್ರೈವರ್ಗೆ ಕೂಡ ಪ್ರಾಕ್ಟಿಕಲ್ ಪ್ರಾಕ್ಟಿಕಲ್ ಟೆಸ್ಟ್ ಇರುತ್ತೆ, ಅವ್ರ ಡ್ರೈವಿಂಗ್ ಸ್ಕಿಲ್ ಚೆಕ್ ಮಾಡಲಿಕ್ಕೆ. ಆಮೇಲೆ Document Verification ಇರುತ್ತೆ ಅಷ್ಟೇ. ಸೊ ಇಷ್ಟು. ಆಮೇಲೆ ಫೈನಲ್ ಆಗಿ ಮೆರಿಟ್ ಲಿಸ್ಟ್ ಬಿಡ್ತಾರೆ. ಆಮೇಲೆ ಅಪಾಯಿಂಟ್ಮೆಂಟ್ ಲೆಟರ್ ಕೊಡ್ತಾರೆ. ಸೊ ನಿಮ್ಗೆ ಸ್ಯಾಲ್ರಿ ಅಂತ ಸ್ಟಾರ್ಟಿಂಗ್ ಡಿಸ್ಕಷನ್ ಮಾಡಿದ್ದೀನಿ. ಇಷ್ಟು ನಿಮಗೆ ಸ್ಟಾರ್ಟಿಂಗ್ ಡೇಟ್ ಬಂದ್ಬಿಟ್ಟು nineteen two thousand twenty five to October two thousand twenty five. ಅಂದರೆ ಇನ್ನೂ ಅಕ್ಟೋಬರ್ ತನಕ ಟೈಮ್ ಇದೆ. ಆದಷ್ಟು ಬೇಗ ಅಪ್ಲೈ ಮಾಡಿ. ಇದ್ರ ನಾನು ಲಿಂಕ್ ಬೇಕಾದ್ರೆ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ, ಹೋಗಿ ಅಪ್ಲೈ ಮಾಡಲಿಕ್ಕೆ. ಅಪ್ಲೈ ಮಾಡ್ಕೊಂಡು ಯಾರು ಅಪ್ಲೈ ಮಾಡ್ತಾರೆ ಅವ್ರಿಗೆ ಆಲ್ the best ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತೀನಿ. ಇದೇ ಥರ ಜಾಬ್ ಅಪ್ಡೇಟ್ಸ್ಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊಳ್ಳಿ. ಮತ್ತು ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ WhatsApp group link, Telegram group link ಇದೆ. ಹೋಗಿ ನಿಮ್ಗೆ ಯಾವ್ದು ಕಂಫರ್ಟಬಲ್ ಇರುತ್ತೋ ಅದಕ್ಕೆ ಜಾಯ್ನ್ ಆಗಿ. ಯಾಕಂದ್ರೆ ಇದೇ ಥರ ನಾನು ಡೈಲಿ ಇಲ್ಲಾಂದ್ರೆ job job updates one or two ಇದ್ದೇ ಇರುತ್ತೆ, ಕೊಡ್ತಾ ಇರ್ತೀನಿ. ಸೊ ಅದು ನಿಮ್ಗೆ ಆದಷ್ಟು ಬೇಗ ತಲುಪಬೇಕಂದ್ರೆ ನೀವು ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆ್ಯಂಡ್ ಗ್ರೂಪಲ್ಲಿ ಜಾಯ್ನ್ ಆಗಿದ್ರೆ ಸಾಕು. ಗ್ರೂಪಲ್ಲಿ ಜಾಯ್ನ್ ಆದರೆ ಆಟೋಮೆಟಿಕ್ ನಿಮಗೆ ಮೆಸೇಜ್ ಬಂದೇ ಬರುತ್ತೆ. ಸೊ ಇಷ್ಟು ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you.